ನಮಸ್ಕಾರ ಎಲ್ಲರಿಗೂ, Maheshrb_Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ನಿಮ್ಗೆ ಆಧಾರ್ ಕಾರ್ಡ್ನ ಅಪ್ಡೇಟ್ನ ಯಾವ ರೀತಿ ಮೊಬೈಲ್ನಲ್ಲೇ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈಗಾಗಲೇ ನಿಮ್ಮ ಕೇಂದ್ರ ಸರ್ಕಾರ ಮಾರ್ಚ್ ಹದಿನಾಲ್ಕನೇ ತಾರೀಕಿನೊಳಗೆ ತಾರೀಕಿನವರೆಗೆ ನಿಮ್ಗೆ ಆಧಾರ್ ಕಾರ್ಡ್ನ ಫ್ರೀಯಾಗಿ ಒಂದು ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಟ್ಟಿತ್ತು. ಆದರೆ ಈಗ ಮತ್ತೆ ಕೇಂದ್ರ ಸರ್ಕಾರ ನಿಮಗೆ ಜೂನ್ ಹದಿನಾಲ್ಕನೇ ತಾರೀಕಿನವರೆಗೆ ಈ ಒಂದು ಆಧಾರ್ ಕಾರ್ಡ್ನ ಫ್ರೀಯಾಗಿ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆ ಸ್ನೇಹಿತರೆ. ಇನ್ನು ಯಾರು ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸಿರುವುದಿಲ್ಲ ಅಂಥವರು ಸರಳವಾಗಿ ನಿಮ್ಮ ಮೊಬೈಲ್ಗಳಲ್ಲೇ ಯಾವ ರೀತಿ ಒಂದು ಆಧಾರ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ಳೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮೊಬೈಲ್ನಲ್ಲಿ ನೀವು ಗೂಗಲ್ನ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಗೂಗಲ್ನ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಇಲ್ಲಿ ಸರ್ಚ್ ಬಾರ್ ಮೇಲೆ ನೀವು ಮೈ ಆಧಾರ್ ಅಂತ ಟೈಪ್ ಮಾಡಿ ಸ್ನೇಹಿತರೆ. ಮೈ ಆಧಾರ್ ಅಂತ ಟೈಪ್ ಮಾಡಿಬಿಟ್ಟು ಸರ್ಚ್ ಮೇಲೆ ಕ್ಲಿಕ್ ಹೊಡೆದ್ರೆ ಈ ರೀತಿ ಒಂದು ಮೈ ಆಧಾರ್ ಅಂತ ಒಂದು ಪೇಜ್ ಓಪನ್ ಆಗುತ್ತೆ, ವೆಬ್ಸೈಟ್ ಓಪನ್ ಆಗುತ್ತೆ. Unique Identification Authority of India ಅಂತ ಇದೆಯಲ್ಲ ಇಲ್ಲಿ ಫಸ್ಟ್ನೇದ್ದು, ಈ ಮೈ ಆಧಾರ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಆಧಾರ್ನ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಆಧಾರ್ನ ಒಂದು ಪೇ ವೆಬ್ಸೈಟ್ ಪೇಜ್ ಓಪನ್ ಆದಮೇಲೆ ಇಲ್ಲಿ ಅಪ್ಡೇಟ್ ಆಧಾರು ಮತ್ತು ಇಲ್ಲಿ ಗೆಟ್ ಆಧಾರು, ಇಲ್ಲಿ ಆಧಾರ್ ಸರ್ವಿಸ್ ಅಂತ ಮೂರು ಆಪ್ಷನ್ಗಳಿವೆಯಲ್ಲ, ಇದರಲ್ಲಿ ಅಪ್ಡೇಟ್ ಆಧಾರ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋ ಸ್ನೇಹಿತರೆ. ಈ ರೀತಿ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ welcome to my Aadhaar ಅಂತ ಇದೆ. ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಕೊಟ್ಟಿದೆ ಸ್ನೇಹಿತರೆ. ನಾವು ಈಗ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೋಬೇಕಾದ್ರೆ ಯಾರ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ತಿರ್ತಾರಲ್ಲ ಅವ್ರ ಆಧಾರ್ ಕಾರ್ಡ್ಲೇ ನಾವು ಲಾಗಿನ್ ಆಗಬೇಕು. ಸೊ ಈಗ ನನ್ನ ಒಂದು ಆಧಾರ್ ಕಾರ್ಡ್ನ ನಾನು ಅಪ್ಡೇಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಈಗ ಲಾಗಿನ್ ಆಗ್ತಾಯಿದ್ದೀನಿ. ಸೊ ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಎಂಟರ್ the Aadhaar number ಅಂತ ಇದೆಯಲ್ಲ, ಈಗ ಹೇಳಿದ್ನಲ್ಲ ನಿಮ್ಗೆ ಲಾಗಿನ್ ಆಗಬೇಕಲ್ಲ, ಲಾಗಿನ್ ಆಗಬೇಕಂದ್ರೆ ಇಲ್ಲಿ ನಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕೋಬೇಕು. ಯಾವ ಒಂದು ಆಧಾರ್ನ ಅಪ್ಡೇಟ್ ಮಾಡ್ತಿರ್ತಾರಲ್ಲ ಆ ಒಂದು ಆಧಾರ್ ಕಾರ್ಡ್ನ ನಂಬರ್ನ ಹಾಕಬೇಕು. ಸೊ ಈಗ ಸೆಕ್ಯೂರಿಟಿಗೋಸ್ಕರ ನಾನು ಈಗ ಬ್ಲರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಆಧಾರ್ ಕಾರ್ಡ್ ನಂಬರ್ನ ಹಾಕಿಬಿಟ್ಟು ಈಗ ಎಂಟರ್ ಕ್ಯಾಪ್ಚಾ ಅಂತ ಇದೆಯಲ್ಲ, ಇಲ್ಲಿ ಬ್ಲ್ಯಾಕ್ ಅಕ್ಷರಗಳು ಕೊಟ್ಟಿದ್ದಾರಲ್ಲ, ಇದು ಬ್ಲ್ಯಾಕ್ ಅಕ್ಷರಗಳು ಯಾವ ರೀತಿ ಇರುತ್ತೆ ಅದೇ ರೀತಿನ ಇಲ್ಲಿ ಕ್ಯಾಪ್ಚಾಗಳ ಕೋಡ್ನಲ್ಲಿ ಎಂಟ್ರಿ ಮಾಡಬೇಕು. E L B nine Z captcha ಕೋಡ್ನ ಎಂಟ್ರ್ ಆದಮೇಲೆ ಇಲ್ಲಿ login with O T P ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಎಂಟರ್ ಒ ಟಿ ಪಿ ಅಂತ ಬಂತು ಸ್ನೇಹಿತರೆ. ಎಂಟರ್ ಒ ಟಿ ಪಿ ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಒಂದು ನಂಬರ್ ಲಿಂಕ್ ಇರುತ್ತೆ ಅಲ್ಲ, ಆ ನಂಬರ್ ಲಿಂಕ್ ಇದ್ದ ನಂಬರ್ಗೆ ನಿಮ್ಮ ಒಂದು ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿನ ನಾವು ಇಲ್ಲಿ ಹಾಕಬೇಕು. ಈಗ ನೋಡಿ ಸ್ನೇಹಿತರೆ, ಮೇಲೆ ಒ ಟಿ ಪಿ ಬಂದಿದೆ, two eight nine two three nine O T P ಹಾಕ್ಕೊಂಡು ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಓಕೆ ಕೊಡಿ.
ಓಕೆ ಕೊಟ್ಟಾದಮೇಲೆ ಈ ರೀತಿ ಒಂದು ಸರ್ವಿಸ್ ಅಂತ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ document update, download Aadhaar, Aadhaar order Aadhaar P V C card, address update, bank seeding status, gen generate virtual I D ಅಂತ ಇದೆಯಲ್ಲ, ಈ ರೀತಿ ಯಾವುದೇ ರೀತಿ ನಾವು ಅವಶ್ಯಕತೆ ಬೀಳೋದಿಲ್ಲ. ನಮ್ಮ ಮೇಲ್ಗಡೆ ಒಂದೊಂದೇ ಅವಶ್ಯಕತೆ ಬೀಳೋದು. ಡಾಕ್ಯುಮೆಂಟ್ ಅಪ್ಡೇಟ್ ಅಂತ ಇದೆಯಲ್ಲ, ಇಲ್ಲಿ ಇದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಸೊ ಇಲ್ಲಿ ಕೊಡ್ತಾರೆ ಸ್ನೇಹಿತರೆ, objective of document update service ಅಂತ ಇದೆಯಲ್ಲ. ಸೊ ಇದು ನಿಮ್ಗೆ ಅವಶ್ಯಕತೆ ಏನು ಬೀಳಂಗಿಲ್ಲ ಸ್ನೇಹಿತರೆ. ನಿಮ್ಗೆ ಇದನ್ನು ತಿಳ್ಕೊಂಡೇ ಓದ್ಕೊಂಡು ಮಾಡ್ತಿದ್ರೆ ಓದ್ಕೊಂಡು ಮಾಡಿ. ನಾನಂತೂ ನೆಕ್ಸ್ಟ್ ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ how it how it works ಅಂತ ಇದೆಯಲ್ಲ, ಇದು ಆಧಾರ್ ಕಾರ್ಡ್ನ ಅಪ್ಡೇಟ್ನ ಡಾಕ್ಯುಮೆಂಟ್ಸ್ಗಳು ಯಾವ ರೀತಿ ಅಪ್ಲೋಡ್ ಆಗ್ತಾವೆ, ಅಪ್ ಅಪ್ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನು ಇದನ್ನು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ ಇಲ್ಲಿ ಕೊಟ್ಟಿರ್ತಾರೆ. ನೀವು ತಿಳ್ಕೊಂಡು ಓದ್ಕೊಂಡು ಮಾಡ್ಕೋಬೋದು. ಇಲ್ಲಿ ಮತ್ತೆ ನಾವು ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟ ಮೇಲೆ ಇಲ್ಲಿ ವೆರಿಫೈ ಅಂತ ಫಸ್ಟ್ನೇದು ಅಂತ ಇದೆಯಲ್ಲ, ಡಾಕ್ಯುಮೆಂಟ್ ಅಪ್ಡೇಟ್ ಮೇಲಿದೆ. ಇಲ್ಲಿ ವೆರಿಫೈ ಅಂತ ಒಂದು blue mark tick right mark ಆಗಿದೆ ಬ್ಲೂ ಕಲರ್ನಲ್ಲಿ. So please verify your demographic details ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಹೆಸರು ಬರುತ್ತೆ ಮತ್ತು ಮೇಲ್ ಬರುತ್ತೆ, third one date of birth ಬರುತ್ತೆ, ಕೆಳಗಡೆ ನಿಮ್ಮ ಅಡ್ರೆಸ್ ಇರುತ್ತೆ. ಇವೆಲ್ಲ ನೀವು ಕರೆಕ್ಟ್ ಆಗಿದ್ದರೆ, ನಿಮ್ಮ ಕರೆಕ್ಟ್ ಇದ್ದರೆ ಇಲ್ಲಿ verify that above details are correct ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟು ಸ್ನೇಹಿತರೆ, ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಇಲ್ಲಿ ಮತ್ತೆ ನೋಡ್ಬೋದು ನೀವು ಅಪ್ಲೋಡ್ ಅಂತ ಬಂದಿದೆ. ಇಲ್ಲಿ ಆಗ ಆಗಲೇ ಈಗ ರೈಟ್ ಮಾರ್ಕ್ ಇದ್ದು ವೆರಿಫೈ ಇತ್ತು, ಈಗ ಅಪ್ಲೋಡ್ ಅಂತ ಬಂದಿದೆ ಸ್ನೇಹಿತರೆ. ಅಪ್ಲೋಡ್ ಅಂತ ಬಂದಲ್ಲಿ ಈಗ ಗೈಡ್ಲೈನ್ಸ್ ಫಾರ್ ಅಪ್ಲೋಡಿಂಗ್ ಡಾಕ್ಯುಮೆಂಟ್ಸ್, ನೀವು ಡಾಕ್ಯುಮೆಂಟ್ಸ್ನ ಯಾವ ರೀತಿ ಅಪ್ಲೋಡ್ ಮಾಡ್ಬೇಕು ಅನ್ನೋದನ್ನು ಇಲ್ಲಿ ಒಂದು ಎರಡು ಮಾಹಿತಿ ಪ್ರಕಾರ ಕೊಟ್ಟಿದ್ದಾರೆ. ಅದೇನಪ್ಪ ಅಂದ್ರೆ document size should be less than two M B. ನೀವು ಯಾವ ಒಂದು ಅಪ್ಲೇ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡ್ತಿರಲ್ಲ ಅದು ಎರಡು ಎಮ್ ಬಿಗಿಂತ ಜಾಸ್ತಿ ಇರಬಾರ್ದು ಪಿ ಡಿ ಎಫ್. ಸೊ ಕೆಳಗಡೆ ಕೊಟ್ಟಿದ್ದಾರೆ supported file formats are J P E G, P N G and P D F. ನೀವು ಅಪ್ಲೋಡ್ ಮಾಡುವ ಈ ಡಾಕ್ಯುಮೆಂಟ್ಗಳು ಜೆ ಪಿ ಇ ಜಿ ಒಳಗಿರಬೇಕು, ಪಿ ಎನ್ ಜಿ ಒಳಗಿರಬೇಕು ಆ್ಯಂಡ್ ಪಿ ಡಿ ಎಫ್ನಾಗ ಇರಬೇಕು. ಸೊ ಕೆಳಗಡೆ ನೋಡಿ ಸ್ನೇಹಿತರೆ, please upload proof of identity identity documents ಅಂತ ಇದೆಯಲ್ಲ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಸೆಲೆಕ್ಟ್ ವ್ಯಾಲಿಡ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅಂತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಯಾವ ಒಂದು ಐಡೆಂಟಿಫೈ ಐಡೆಂಟಿ ಪ್ರೂಫ್ನ ಒಂದು ಕೊಡ್ತಿರ್ತೀರ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ನನ್ನ ಪಾನ್ ಕಾರ್ಡ್ನ ಐಡೆಂಟಿಗೋಸ್ಕರ ಕೊಡ್ತಾ ಇದ್ದೀನಿ, ಅದನ್ನು ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ ಅಂತ ಕೊಡಿ ಸ್ನೇಹಿತರೆ. ಓಕೆ ಅಂತ ಕೊಟ್ಟ ಮೇಲೆ ಇಲ್ಲಿ ಕೆಳಗಡೆ ನೋಡ್ಬೋದು ನೀವು view details and upload documents ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಂಟಿನ್ಯೂ ಟು ಅಪ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಂಡು ನಿಮಗೆ ಹೇಳಿದ್ನಲ್ಲ ಮೊದಲಿಗೆ ನಿಮ್ಗೆ ಅಲ್ಲಿ ಹೇಳಿದಾಗೆ ಡಾಕ್ಯುಮೆಂಟ್ನ ಪಿ ಡಿ ಎಫ್ನಾಗ ಇರಬೇಕು, ಇಲ್ಲಿ ಜೆ ಪಿ ಜಿ ಒಳಗೆ ಮೊದಲೇ ನೀವು ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಅದನ್ನು ಮಾಡ್ಕೊಂಡು ಇಟ್ಕೊಂಡ್ಮೇಲೆ ಇಲ್ಲಿ ಫೈಲ್ ಮೇಲೆ ನೀವು ಹೋಗ್ಬಿಟ್ಟು ನೀವು ಯಾವಾಗ ಮಾಡಿಟ್ಟಿರ್ತೀರಲ್ಲ ಅದನ್ನು ಡಾಕ್ಯುಮೆಂಟ್ ಮೇಲೆ ಹೋಗ್ಬಿಟ್ಟು ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೋಬೇಕು ಸ್ನೇಹಿತರೆ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಈ ರೀತಿ ನಿಮ್ಮ ಒಂದು ಪಾನ್ ಕಾರ್ಡ್ನ ಆಯ್ಕೆ ಮಾಡಿದ್ದೆ. ಪಾನ್ ಕಾರ್ಡ್ ಇಲ್ಲಿ ನಮಗೆ ಸಕ್ಸಸ್ ಅಂತ ಬಂದಿದೆ, ಗ್ರೀನ್ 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 ಕಲರು.
ಮತ್ತು ಇಲ್ಲಿ ಕೆಳಗಡೆ please upload proof of address ಅಂತ ಇದೆ. ಇಲ್ಲಿ ಸೆಲೆಕ್ಟ್ ವ್ಯಾಲಿಡ್ ಸಪ್ಲಿಮೆಂಟ್ ಅಂತ ಅದೇ ರೀತಿ ಮತ್ತೆ ನಾವು ಚಾಯ್ಸ್ ಮಾಡ್ಕೋಬೇಕು. ಮತ್ತು ನೀವು ಯಾವ ಒಂದು ಅಡ್ರೆಸ್ನ ಪ್ರೂಫ್ ಕೊಡ್ತೀರಂತ ಕೇಳ್ತಾ ಇದೆ. ಸೊ ನಾನೀಗ ನನ್ನ ವಾಟರ್ ಬಿಲ್ನ ಕೊಡ್ತಾ ಇದ್ದೀನಿ. ವಾಟರ್ ಬಿಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಓಕೆ ಅಂತ ಕೊಟ್ಟೆ. ಮತ್ತು ಅದೇ ರೀತಿ ವ್ಯೂ ಡೀಟೇಲ್ಸ್ ಅಪ್ಲೋಡ್ ಅಂತ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತು ಫೈಲ್ ಮ್ಯಾನೇಜರ್ನ ಹೋಗಿ ನನ್ನ ಒಂದು ವಾಟರ್ ಬಿಲ್ನ ಇಲ್ಲಿ ಪಿ ಡಿ ಎಫ್ ಮಾಡಿಟ್ಟಿದ್ದೆ. ಆ ಪಿ ಡಿ ಎಫ್ ಮಾಡಿರೋ ವಾಟರ್ ಬಿಲ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ವಾಟರ್ ಬಿಲ್ಲು ಸೆಲೆಕ್ಟ್ ಆಯಿತು, ಇದನ್ನು ಗ್ರೀನ್ ಆಯಿತು, ಅದನ್ನು ಗ್ರೀನ್ ಆಯಿತು. ಈಗ ಐಡೆಂಟಿಫೈ ಅಂತೂ ಎರಡು ಓಕೆ ಅದು. ಸೊ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, I hereby give my consent that the information documents provided uploaded by me be subjected to verification at any stage by the government. ಅಂದರೆ ಇದರ ಅರ್ಥ ಏನು? ನನ್ನ ಆಧಾರ್ ನಾನು ಕೊಟ್ಟಿರುವಂಥ ಡಾಕ್ಯುಮೆಂಟು ನನ್ನ ಒಪ್ಪಿಗೆ ಇರುತ್ತೆ ಅಂತ ತಿಳಿಸ್ಬೇಕು ಮತ್ತು ಸರ್ಕಾರ ಒಂದು ಯಾವುದೇ ಸಮಯದಲ್ಲಿ ಈ ಡಾಕ್ಯುಮೆಂಟ್ಸ್ಗಳನ್ನು ಪರಿಶೀಲನೆ ಮಾಡುತ್ತೆ ಅಂತ ಇದರಲ್ಲಿ ಇದೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ರೈಟ್ ಮಾರ್ಕ್ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಕೇಳ್ತಾನೆ, please confirm your demographic details and documents exactly matches with your demographic details and Aadhaar. So Aadhaar ಕಾರ್ಡ್ಗೆ ಮತ್ತು ಅದಕ್ಕೆ ಎರಡು ಸೇಮ್ ಇದ್ದು ಅಂದ್ರೆ ಓಕೆ ಅಂತ ಕೊಟ್ಬಿಡಿ ಸ್ನೇಹಿತರೆ. ಈ ರೀತಿ ಓಕೆ ಕೊಟ್ಟ ಮೇಲೆ dear resident this service is free cost ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಅದು ಹೇಳ್ತಲ್ಲ, ಈಗ ನೀವು ಒಂದು ವೇಳೆ ನೀವು ಜೂನ್ ಹದಿನಾಲ್ಕನೇ ತಾರೀಕಿನ ಒಳಗಾಗಿ ಈ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಲಿಲ್ಲಪ್ಪ ಅಂದರೆ ನೀವು ಪೇಮೆಂಟ್ ಮೋಡನಲ್ಲಿ ಪೇಮೆಂಟ್ ಕಟ್ಟಬೇಕಾಗುತ್ತೆ. ಸೊ ಇದು ನಮಗೆ ಫ್ರೀ ಇದೆ ಅಂತ ಅದು ತೋರಿಸ್ತಾ ಇದೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡ್ಬೋದು ಸ್ನೇಹಿತರೆ, ಟ್ರಾನ್ಸಾಕ್ಷನ್ ಸ್ಟೇಟಸ್ ಸಕ್ಸಸ್ ಅಂತ ಬಂದಿದೆ. ಪೇಮೆಂಟ್ ಡೇಟ್ ಆ್ಯಂಡ್ ಟೈಮ್ ಎಲ್ಲ ಈಗಿಂದಾಗಿದೆ. ಅಮೌಂಟು ಜೀರೋ ಅಂತ ತೋರಿಸ್ತಾ ಇದೆ. ಅನ್ ಅಂದರೆ ನಮಗೆ ಈಗ ಯಾವುದೇ ರೀತಿ ಅಮೌಂಟ್ನ ಕಟ್ ಆಗಂಗಿಲ್ಲ. ಎಲ್ಲಿವರೆಗೆ? ಜೂನ್ ಹದಿನಾಲ್ಕನೇ ತಾರೀಕಿನವರೆಗೆ ಫ್ರೀ ಆಗಿರುತ್ತೆ. ಸೊ ಇಲ್ಲಿ ಕೆಳಗಡೆ ಡೌನ್ಲೋಡ್ ಎಕ್ನಾಲಜ್ಮೆಂಟ್ ಲೆಟರ್ ಅಂತ ಇದೆಯಲ್ಲ,
ಇದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ಗಾಗಿ ಕೊಟ್ಟಿರುವ ಈ ಸ್ವೀಕೃತಿ ಅಂತ ನೀವು ನೋಡ್ಬೋದು ಸ್ನೇಹಿತರೆ. ಇದರಲ್ಲಿ ಎಸ್ ಆರ್ ಎನ್ ನಂಬರು ಮತ್ತು ಆಧಾರ್ ಕಾರ್ಡ್ ನಂಬರು ಮತ್ತು ನಿಮ್ಮ ಇನ್ವಾಯ್ಸ್ ನಂಬರ್ ಇರುತ್ತೆ. ಸೊ ಇವತ್ತಿನ ಈ ವಿಡಿಯೋದೊಳಗೆ ನಾನು ನಿಮಗೆ ಕೊಟ್ಟಿರುವ ಮಾಹಿತಿ ಏನಾದರೂ ತಪ್ಪಾಗಿದ್ದರೆ ಮತ್ತು ಅಲ್ಪ ದೋಷಗಳಿದ್ದರೆ ನನ್ನನ್ನು ಕ್ಷಮಿಸಿ ಸ್ನೇಹಿತರೆ. ಧನ್ಯವಾದಗಳು.